ನಮಸ್ಕಾರ ವೀಕ್ಷಕರೇ. ಸೊ ಗುರುವರು ಸುಮಾರು ದಿನಗಳ ಮೇಲೆ ಮತ್ತೆ ಎಪಿಸೋಡುಗಳು ಒಂದಷ್ಟು ಅವರು ಸಪ್ರೇಟ್ ವಿಚಾರಗಳಿದ್ದಾವೆ, ಕೆಲವೊಂದಷ್ಟು ಒಳ್ಳೆ ಒಳ್ಳೆ ರಿಸಲ್ಟ್ಗಳು ಕೊಟ್ಟಿದ್ದಾರೆ. ಕೆಲವು ಮನೆಗಳಲ್ಲಿ ಹೋಗಿ ಅವ್ರ ತೊಂದರೆಗಳನ್ನ ಬಗೆಹರಿಸ್ಕೊಟ್ಟು ಬಂದಿದ್ದಾರೆ. ಸೊ ಅದೇ ವಿಚಾರಗಳನ್ನ ನಾನು ಅವ್ರನ್ನ ಮಾತಾಡಿಸ್ತೀನಿ ಈಗ. ಗುರುವರೇ, ನೀವು ಕೆಲವರು ಫೋನ್ಗಳು ಮಾಡಿ ನಮಗೂ ಮಾತಾಡ್ತಾರೆ. ಏನಂದರೆ ಕೆಲವೊಂದು ಜಾಗಗಳಲ್ಲಿಲ್ಲ ಅವ್ರ ಮನೆಗಳಲ್ಲಿ ಏನೋ ಒಂದು ತೊಂದರೆ ಏನೋ ಮಾಡಿ ಇಟ್ಟಿದ್ದಾರೆ ಸರ್, ನಮ್ಮ ಮನೆಯಲ್ಲಿ ಏನೋ keduku ಮಾಡಿ ಇಟ್ಟಿದ್ದಾರೆ, ಅದನ್ನು ಎತ್ತಬೇಕು ತೆಗಿಬೇಕು, ಈ ಥರದ್ದು ಎಲ್ಲ ಫೋನ್ಗಳು ಬರ್ತವೆ.
ಹೌದು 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 ಹೌದು
ಸೊ ಆ ಥರದ್ದು ವಿಚಾರಗಳಲ್ಲಿ ನೀವು ಎಲ್ಲಾದರೂ ಹೋಗಿ ಯಾವುದಾದ್ರೂ ಮನೆಗಳಲ್ಲಿ ಆ ಥರ ಏನಾದರೂ ಇಟ್ಟಿದ್ದು ಕೆಡುಕುಗಳನ್ನ ತೆಗೆದಿರೋ ಉದಾಹರಣೆಗಳು ಇಲ್ಲ ತೆಗೆದಿರೋ ಕೇಸುಗಳು ಈ ಥರ ಏನಾರು ಹ್ಯಾಂಡಲ್ ಮಾಡಿದರೆ ಆ ಅನುಭವಗಳನ್ನ ಒಂದಷ್ಟು ಶೇರ್ ಮಾಡೋಣ ಅಂತ.
ಹೌದು. ಹಾಂ
ಆ ಥರದ್ದು ಯಾವುದಾದ್ರೂ ಕೇಸುಗಳು ನೀವು ಅಟೆಂಡ್ ಮಾಡಿದ್ದೀರಾ?
ರೀಸೆಂಟಾಗಿ ಈಗ ಜಸ್ಟ್ ಒಂದು 2 ಡೇಸಲ್ಲಿ ಮುಗೀತದು.
ಹ್ಞೂ
ಆ ಕೆಲಸ ಬಂದು ಇದು ಒಂದು 2 ಡೇಸಲ್ಲಿ ಮುಗಿದಿದೆ, ಅದೆಲ್ಲ ಕಂಪ್ಲೀಟ್ ಆಗಿದೆ.
ಹ್ಞೂ
ಅವ್ರು ನೆನ್ನೆನೂ ಮಾತಾಡ್ಕೊಂಡು ಬಂದೆ, ಎಲ್ಲ ಆರಾಮಾಗಿದ್ದಾರೆ ಅಂತ ಹೇಳಿದ್ರು.
ಹ್ಞೂ
ಅವ್ರ ಮನೇಲಿ ಏನೇನೆಲ್ಲ ಐಟಮೆಲ್ಲ ಹಾಕಿದ್ರು, ಅವ್ರದ್ದೇ ವಸ್ತುಗಳು, ಅಂದರೆ ಅವ್ರದ್ದೇ ಬಟ್ಟೆಗಳು ಮತ್ತು ಅವ್ರದ್ದು ವಸ್ತುಗಳು ಏನೇನಿತ್ತಲ್ಲ, ಕೂದಲು ಮತ್ತು ಅದು ಕಾಲ್ದು ಧೂಳುಗಳು ಮತ್ತು ಎಲ್ಲ ತುಂಬ ಒಂದಷ್ಟು ವಸ್ತುಗಳೆಲ್ಲ ಬಳಸಿ ಅವ್ರ ಮನೇಲಿ ಹಾಕಿಟ್ಟಿದ್ರು ಅದನ್ನ.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ರಿಮೂವ್ ಮಾಡಿಕೊಟ್ಟೆ ನಾನು. ಅವ್ರಿಗೂ ಕನ್ಫರ್ಮ್ ಆಯಿತು, ಇದು ನಮ್ಮದೇ ವಸ್ತುಗಳು ಅಂತೇಳಿ ಕನ್ಫರ್ಮ್ ಆಯಿತು.
ಹ್ಞೂ
ಆಮೇಲೆ ಅವ್ರ ಖುಷಿನೇ ಆಯಿತು.
ಓಕೆ.
ಅದಾದಮೇಲೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಒಂದು 4-5 ಕೆಲಸವರೆಗೂ ಕಂಪ್ಲೀಟಾಗಿ ಅವ್ರು ಮಾಡಿಕೊಟ್ಟೆ. ಇವತ್ತು ಅವ್ರು ಹ್ಯಾಪಿ ಆಗಿದ್ದಾರೆ.
ಹ್ಞೂ ಹ್ಞೂ
ಅದು ರಿಸಲ್ಟ್ ವಿಡಿಯೋ ಒಂದು ಇವತ್ತು ಮಾತಾಡ್ಸೋಣ ಅಂತ ಅಂದ್ಬಿಟ್ಟು ಅದನ್ನು ತೊಗೊಂಡಿದ್ದೆ, ಆ ಸಬ್ಜೆಕ್ಟ್ ಒಂದು.
ಮಾತಾಡಿಸ್ಬೋದಾ ಅವ್ರನ್ನ?
ಹಾಂ, ತೊಗೊಳ್ಳೋಣ ಸರ್.
ಫೋನ್ ಹಚ್ಚಿ ಮಾತಾಡ್ಬಿಡೋಣ ಫಸ್ಟು.
ಹಾಂ ಸರ್, ಹಾಂ ಸರ್,
ಅದಾದಮೇಲೆ ಅವ್ರು ಏನು ಹೇಳ್ತಾರೆ ಚೆಕ್ ಮಾಡಿಕೊಂಡು ನೆಕ್ಸ್ಟ್ ಏನಾದರೂ ವಿಚಾರ ಮಾತಾಡೋಣ.
ಓಕೆ ಸರ್, ಕೇಳಿಸಿದ್ಯಾ?
ಹಾ ಸರ್, ಕೇಳಿಸ್ತಿದೆ, ಹೇಳಿ ಸರ್.
ಓಕೆ ಓಕೆ, ನಮ್ಮ ಅರವಿಂದ್ ಸರ್ ಅವ್ರು ಮಾತಾಡ್ತಾರೆ, ಅವ್ರ ಕೈ ಕೊಡ್ತೀನಿ ನೋಡಿ.
ಹಾ ಸರ್.
ಓಕೆ.
ಸರ್ ನಮಸ್ಕಾರ,
ಸರ್ ನಮಸ್ತೆ.
ಆರಾಮಿದ್ದೀರಲ್ಲ?
ಹಾ ಸರ್, ಆರಾಮಿದ್ದೀವಿ.
ಸರ್, ಈಗ ಮನೆಗಳಲ್ಲಿ ಕೆಲವೊಂದು ಕಡೆ ತೊಂದರೆಗಳಿರ್ತವೆ, ಕೆಡುಕುಗಳು ಏನೋ ಮಾಡಿ ಇಟ್ಟಿರ್ತಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಬೇಕಾದ್ರೆ ನಿಮ್ಮದೊಂದು ನಿಮ್ಮ ಮನೆಯಲ್ಲಿ ಆ ಥರದ್ದೊಂದು ಸ್ವಲ್ಪ ತೊಂದರೆ ಇತ್ತು, ಅದನ್ನು ಸರಿ ಮಾಡಿದ್ದೀವಿ ಅಂತ ಹೇಳಿದರು ಗುರುವರು. ಹಾಗಾಗಿ ಡೈರೆಕ್ಟ್ ನಿಮ್ಮನ್ನೇ ಮಾತಾಡ್ಸೋಣ ಅಂತ ಫೋನ್ ಮಾಡಿಸಿದ್ವಿ.
ಅದೇ ಸರ್, 100% ಅಲ್ಲಿ ಸರಿ ಮಾಡಿದ್ದಾರೆ ಅವರು.
ಏನೆಲ್ಲ ಇತ್ತು ಸರ್, ಯಾವ ಥರ ನಿಮ್ಮ ಅನುಭವ ಗುರುವರ ಜೊತೆ?
ಸರ್, ನಮ್ಮ ಸಿಸ್ಟರ್ಗೆ ತುಂಬಾ ಹೆಲ್ತ್ ಇಶ್ಯೂ ಇತ್ತು.
ಹ್ಞೂ
ಎಷ್ಟೊಂದು ಹಾಸ್ಪಿಟ್ಲ್ಗೆಲ್ಲ ತೋರಿಸ್ತು, ಅದೆಲ್ಲೂ ಸರಿ ಆಗ್ಲಿಲ್ಲ.
ಹ್ಞೂ ಓಕೆ.
guru ಸಜೆಸ್ಟ್ ಮಾಡಿದ್ಮೇಲೆ ತುಂಬಾ ಅದು ಕ್ಲಿಯರ್ ಆಯ್ತು ಸರ್.
ಹ್ಞೂ ಏನೆಲ್ಲ ಸಮಸ್ಯೆ ಸರ್, ಯಾವ ಥರದ್ದು?
ಅದೇ ಪ್ರೇತ ಬಾಧೆ, vamachara
ಹ್ಞೂ ಹ್ಞೂ
ಅದೆಲ್ಲ ತುಂಬಾ ಕ್ಲಿಯರ್ ಆಯ್ತು. ಎಷ್ಟೊಂದು ಹಾಸ್ಪಿಟಲ್ ತೋರಿಸಿದ್ದು, ಬಟ್ ಅದೆಲ್ಲೂ ಕ್ಲಿಯರ್ ಆಗಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರು ನಿಮ್ಗೆ ದೇವರಾಗಿ ಸಿಕ್ಕಿದ್ರು ಹೇಳ್ಬೇಕು ಅಂದ್ರೆ.
ಹ್ಞೂ ಓಕೆ. ಬೇರೆ ಕಡೆ ಎಲ್ಲಾದರೂ ತೋರಿಸಿದ್ರಾ ಇದ್ರ ಬಗ್ಗೆ?
ಇಲ್ಲ ಇಲ್ಲ ಸರ್, ಹಾಸ್ಪಿಟ್ಲ್ ತುಂಬಾ ಹಾಸ್ಪಿಟ್ಲ್ ತೋರಿಸಿದ್ದು, ಎಷ್ಟೊಂದು ಖರ್ಚು ಮಾಡ್ದು, ಬಟ್ ಅದೆಲ್ಲೂ ಕ್ಲಿಯರ್ ಆಗಿರ್ಲಿಲ್ಲ.
ಹ್ಞೂ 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 ಹ್ಞೂ.
ಇವರು ನಮ್ಗೆ ತುಂಬಾ ಒಂದು ಒಳ್ಳೆ ದೇವ್ರ ತರಾನೇ ಅಂತ ಹೇಳ್ಬೋದು.
ಸೂಪರ್. ಏನೆಲ್ಲ ಇತ್ತು ಸರ್ ಮನೆಯಲ್ಲಿ? ಏನೆಲ್ಲ ಗುರುವರು ಬಂದಾದಮೇಲೆ ಏನು ಅಲ್ಲಿ ಏನೆಲ್ಲ ಸಮಸ್ಯೆಗಳನ್ನ ತೋರಿಸಿದ್ರು? ನಿಮ್ಮ ಕಣ್ಣಿಗೆ ಕಾಣಿಸೋ ಥರದ್ದು ಏನೆಲ್ಲ ಕಾಣಿಸ್ತು?
ಅದು ಅದೇ ವಾಮಾಚಾರಕ್ಕೆ ಉಪಯೋಗಿಸಿರುವಂತ ವಸ್ತುಗಳು
ಹ್ಞೂ
ಎಲ್ಲ ತೋರಿಸಿದ್ರು, ತುಂಬಾ ಕ್ಲಿಯರ್ ಮಾಡ್ಕೊಟ್ರು ಸರ್ ನಮ್ಗೆ. ಗುರುಗಳು ಕ್ಲಿಯರ್ ಮಾಡಿದ್ಮೇಲೆ ನಮ್ಗೆ ತುಂಬಾ ಒಳ್ಳೇದಾಯ್ತು.
ಹ್ಞೂ.
ವ್ಯಾಪಾರದಲ್ಲಿ ತುಂಬಾ ಸಮಸ್ಯೆ ಇತ್ತು
ಓಕೆ.
ಸರಿ, ಅದೆಲ್ಲ ಕ್ಲಿಯರ್ ಆಯ್ತು.
ಏನು ಮಾಡ್ಕೊಂಡಿದ್ದೀರಾ ಸರ್ ನೀವೇನು ಮಾಡ್ಕೊಂಡಿದ್ದೀರಾ?
ಇವಾಗ ಸ್ವಲ್ಪ ಪರವಾಗಿಲ್ಲ ಸರ್ ವ್ಯಾಪಾರ. ಸರ್ ನಮ್ದು ಬಟ್ಟೆ ಅಂಗಡಿ ಶಾಪ್ ಇತ್ತು, ಬಟ್ಟೆ ಅಂಗಡಿ ವ್ಯಾಪಾರನೇ ಆಗ್ತಿರ್ಲಿಲ್ಲ ಸರ್ ಅದು.
ಏನು ಮಾಡ್ಕೊಂಡಿದ್ದೀರಾ ನೀವು? ಹ್ಞೂ ಹ್ಞೂ.
ಅದೆಲ್ಲ ಇವೆಲ್ಲ ಮಾಡಿದ್ಮೇಲೆ ತುಂಬಾ ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ ಸರ್.
ಚೆನ್ನಾಗಿ ನಡೀತಾ ಇದೆ ವ್ಯಾಪಾರ.
ಹ್ಞೂ ಸರ್, ಚೆನ್ನಾಗಿ ನಡೀತದೆ.
ಓಕೆ. ಈಗ ಮನೆಯಲ್ಲಿ ಏನೋ ಇಟ್ಟಿತ್ತು ಅಂತ ಹೇಳಿತ್ತಲ್ಲ, ಅದು ಯಾವ ಥರದ್ದು ವಸ್ತುಗಳು ನಿಮ್ಮವು, ಇಲ್ಲಾಂದರೆ ಏನು ಮಾಡಿಟ್ಟಿದ್ರು?
ಅದು ಸರ್, ಅದು ರಿಯಾಲಿಟಿ ಹೇಳ್ಬೇಕು ಅಂದ್ರೆ ಅದು ನಮ್ಮ ವಸ್ತುನೇ.
ಹ್ಞೂ. ನಿಮ್ಮದೇ ವಸ್ತು.
ಬಟ್ ಅದ್ ಹೆಂಗ್ ನಮ್ಮ ವಸ್ತು, ನಾವು ಯೂಸ್ ಮಾಡಿರುವಂತ ವಸ್ತುಗಳು ಎಲ್ಲ ಇದ್ ಮಾಡಿ ಸಿಕ್ತು ಸರ್.
ಹ್ಞೂ.
ಒಟ್ನಲ್ಲಿ ಎಲ್ಲ ಕ್ಲಿಯರ್ ಆಯ್ತು ಸರ್ ನಮ್ಗೆ. ತುಂಬಾ ದೇವ್ರ ತರಾನೇ ಸಿಕ್ಕಿದ್ರು ಇವ್ರು.
ಆ ವಸ್ತುಗಳು ಕಳೆದೋಗಿದ್ವಾ ನಿಮ್ಮವು?
ಹಾ ಸರ್, ಮಿಸ್ ಆಗಿದೆ ಅದು 100%.
ನೀವು ಅದನ್ನು ಹುಡುಕಿದ್ದೀರಾ? ಅದನ್ನು ಹುಡುಕಿದ್ದೀರಾ?
ಆ ವಸ್ತುಗಳನ್ನ ನಾವು ಸರ್ಚ್ ಮಾಡಿದ್ದು, ಅದು ಆ ವಸ್ತುಗಳನ್ನ ಹುಡುಕಿದ್ವಿ ತುಂಬಾ ಸಲ, ಅದು ಮಿಸ್ ಆಗಿತ್ತು ಸರ್ ಅದು.
ಹಾಂ. ಎಷ್ಟು ದಿನಗಳ ಹಿಂದೆ ಅದು ಮಿಸ್ ಆಗಿತ್ತು?
ಹಾ ಸರ್, ಮಿಸ್ ಆಗಿತ್ತು.
ಎಷ್ಟು ದಿನಗಳ ಹಿಂದೆ ಹುಡುಕಿದ್ದೀರಾ ನೀವು ಅದನ್ನು? ಎಷ್ಟು ದಿನಗಳಾಗಿತ್ತು ಮಿಸ್ ಆಗಿ?
ಸುಮಾರು ವರ್ಷ ಒಂದು ವರ್ಷ ಸಮಥಿಂಗ್ ಏನೋ ಹುಡ್ಕಿದ್ವಿ ಸರ್ ಅದು.
ಹ್ಞೂ. ಓಕೆ. ಒಂದು ವರ್ಷದಿಂದ ನೀವು ಅದನ್ನು ಹುಡುಕಿ ಸಿಕ್ಕಿಲ್ಲ, ಬಟ್ ಆ ಟೈಮ್ನಲ್ಲಿ ಅದು ಹೆಚ್ಚು ಕಮ್ಮಿ ಆಗೈತೆ.
ಹಾ ಸರ್, ಸಿಕ್ಕಿರ್ಲಿಲ್ಲ ಬಟ್. ಹಾ ಸರ್, ಸಿಕ್ತು ಸಿಕ್ತು.
ಹ್ಞೂ. ಬಟ್ ಅವು ಪಕ್ಕ ಅದರಿಂದ ನೋಡಿದ್ಮೇಲೆ ನಿಮಗೆ ಅದು ಯಾರೋ ಮಾಡಿಸಿದ್ದಾರೆ ಅನ್ನೋದು ಕನ್ಫರ್ಮ್ ಆಯಿತು.
ಹಾ ಸರ್, ಅದೇ ಅದೇ ಸರ್, ನಂಬಿಕೆ ಬಂತು ನಮ್ಗೆ.
Okay okay. So ಅವು ಕ್ಲಿಯರ್ ಆದಮೇಲೆ, ಅದು ತೆಗೆದಾಕಿದ್ಮೇಲೆ ಸೊ ಚೆನ್ನಾಗಿದ್ದೀರಾ ಈಗ?
ಹಾ ಸರ್, ಮನೇಲಿ ಒಂಥರ ನೆಮ್ಮದಿ ಇರ್ಲಿಲ್ಲ, ಕಿರಿಕಿರಿ, ಆಮೇಲೆ ಎಲ್ಲ ಒಂದ್ ಜಗಳ ಪಗಳ ಎಲ್ಲ ಇತ್ತು, ಫ್ಯಾಮಿಲಿ ಕಿರಿಕಿರಿ.
ಹ್ಞೂ ಹ್ಞೂ ಹ್ಞೂ.
ಇವಾಗೆಲ್ಲ ಕ್ಲಿಯರ್ ಆದ್ಮೇಲೆ, ಅದೆಲ್ಲ ಕ್ಲಿಯರ್ ಆದ್ಮೇಲೆ ನೆಮ್ಮದಿಲಿದ್ದೀವಿ ಸರ್.
Super sir. ಏನು ಹೇಳಕ್ಕೆ ಬಯಸ್ತೀರಾ ಸರ್ ಇವಾಗ ಈ ಥರದ್ದು ಒಂದು ವಿಚಾರಗಳನ್ನ ಕೆಲವರು ನಂಬೋದಿಲ್ಲಲ್ಲ, ಆ ಥರ ಎಲ್ಲ ಹುಡುಕಿ ಎತ್ಕೊಡೋಕ್ಕಾಗಲ್ಲ ಅಂತಾರೆ.
ಹ್ಞೂ ಸರ್, 100% ಈ ತರ ಸಿಕ್ಕಿದ್ರೆ
ಹ್ಞೂ
ಆರಾಮಾಗಿ ನೆಮ್ಮದಿ ಇರ್ಬೋದು ಫ್ಯಾಮಿಲಿಗಳು.
ಹ್ಞೂ. ಬಟ್ ಇದೆಲ್ಲ ಸತ್ಯ ಇದೆ ಅನ್ನೋದನ್ನು ನೀವು ಒಪ್ಕೋತೀರಾ?
ಹಾ ಸರ್, ನಾವು ನಂಬಿರ್ಲಿಲ್ಲ, ಗುರುವಿಂದಲೇ ನಾವು ನಂಬಿಕೆ ಸ್ಟಾರ್ಟ್ ಆಯ್ತು.
ಹ್ಞೂ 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 ಹ್ಞೂ. ಓಕೆ.
ನಾನು ಆ ತರ ಎಲ್ಲ ನಂಬ್ತಿರ್ಲಿಲ್ಲ ಸರ್.
ಕೆಲವ್ರಿಗೆ ಹಾಂ
ಇವಾಗೆಲ್ಲ ಕ್ಲಿಯರ್ ಇವರೆಲ್ಲ ಮಾಡ್ಕೊಟ್ರಲ್ಲ, ಇದರಿಂದ ನಾವು ನಂಬಿಕೆ ಸ್ಟಾರ್ಟ್ ಮಾಡ್ದು.
ಹಾಂ. ಓಕೆ ಓಕೆ. ಅಂದರೆ ಕೆಲವರು ಹೇಳ್ತಾರೆ ಏನೋ ಒಂದು ಅವರೇ ಕೈಯಿಂದ ತೊಗೊಂಬಂದು ಅಲ್ಲಿ ಬಿಟ್ಟು ಎತ್ಕೊಟ್ಬಿಡ್ತಾರೆ ಸ್ವಲ್ಪ ವಸ್ತುಗಳನ್ನ ಅಂತೆಲ್ಲ ಹೇಳ್ತಾರೆ.
ನಾವು ಹಂಗೆ ಅನ್ಕೊಂಡಿದ್ವಿ ಸರ್, ಬಟ್ ಇವರು ನಮ್ಗೆ ಸತ್ಯ ಅಂತ ತಿಳಿಸ್ಕೊಟ್ರು.
ಹಾಂ. ಓಕೆ ಓಕೆ. ಅಂದರೆ ಪಕ್ಕ ರಿಯಲ್ ಆಗಿ ನಿಮ್ಮ ಮುಂದೆನೇ ಕಣ್ಣು ಮುಂದೆನೇ ಅದನ್ನು ತೆಗೆದು ತೋರಿಸಿದ್ದಾರೆ.
ಹಾ ಹಾ, yes sir, yes sir, 100% ಕೆಲಸ ಮಾಡಿದಾರೆ.
super super. ಒಳ್ಳೆಯದಾಯ್ತು sir, ನೀವು ನಮ್ಮ ಜೊತೆ ಮಾತಾಡಿ ನಿಮ್ಮ ಅನುಭವ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರಿ.
ಹ್ಞೂ ಸರ್.
ಮತ್ತಷ್ಟು ಜನಕ್ಕಿದು ಹೆಲ್ಪ್ ಆಗುತ್ತೆ ನಿಮ್ಮ ಅನುಭವ ನಮ್ಮೊಂದಿಗೆ ಶೇರ್ ಆಗಿರೋದು.
ಹೌದು ಸರ್, ತುಂಬಾ ಹೆಲ್ಪ್ ಆಗುತ್ತೆ ಸರ್.
ಹ್ಞೂ
ನಾವು ಹೇಳಿದ್ನಲ್ಲ ಸರ್, ಸುಮ್ಮನೆ ಹಾಸ್ಪಿಟಲ್ ತುಂಬಾ ಖರ್ಚು ಮಾಡ್ದು, ಬಟ್ ಆರಾಮಾಗಿ ಕ್ಲಿಯರ್ ಮಾಡ್ಕೊಟ್ರು.
ಹ್ಞೂ ಸೊ ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ, ನಿಮ್ಮ ಫ್ಯಾಮಿಲಿ ಒಳ್ಳೇದಾಗಲಿ.
ನಮ್ಗೆ ತುಂಬಾ ಖುಷಿ ಆಯ್ತು ಸರ್.
ಸೊ ಚೆನ್ನಾಗಿ ನೀನು ನೆಕ್ಸ್ಟ್ ಗ್ರೋತ್ ಚೆನ್ನಾಗಿ ಆಗಲಿ, ನಿಮ್ಮದು ವ್ಯಾಪಾರ ಆಗ್ಬೋದು ಎಲ್ಲನೂ.
ಹಾ ಸರ್,
ಓಕೆ, ನಮಸ್ಕಾರ ಸರ್, ನಮಸ್ಕಾರ.
ಓಕೆ ಸರ್, ಓಕೆ. ಹ್ಞೂ ಸರ್, thanks thanks.
So ಹೇಳಿ ಗುರುವರೇ, ಈಗ ಯಾರು ಮಾಡಿದ್ದಿದ್ದು ಅವ್ರ ಮನೆಗೆ ತೊಂದರೆ ಅನ್ನೋದೇನಾದರೂ ಪತ್ತೆ ಆಯಿತಾ?
ಇದು ತೊಂದರೆ ಬಂದು ಬಿಸ್ನೆಸ್ಗೆ ಡೈರೆಕ್ಟಾಗಿ ತೊಂದರೆ ಆಗಿತ್ತು ಸರ್ ಇದು.
ಸೊ ಅವ್ರ ವ್ಯಾಪಾರಕ್ಕೆ ಅಡ್ಡ ಹಾಕಿರೋದು.
ಹಾಂ, ವ್ಯಾಪಾರಕ್ಕೆ ತೊಂದರೆ ಆಗಿತ್ತು.
ಹಾಂ,
ಹೊರಗಡೆ ಬಂದು ಈ ವಿಷ್ಣುಮಾಯ ಅಂತ ಕೇಳ್ಪಟ್ಟಿರ್ತೀರ ನೀವು.
ವಿಷ್ಣು ಮಾಯೆ.
ಹಾಂ, ಆ ಕಡೆ ಅಂದನೇ ಕೆಲಸ.
ಓಕೆ.
ಕೆಲವೊಂದು ಆ ವಿಷ್ಣುಮಾಯ ಬಂತು ಒಂದು ಪ್ಯೂರ್ ಪವರ್ ಅದು.
ಹ್ಞೂ.
ಅದ್ರ ಅಂಡರಲ್ಲಿ ಬರುವಂಥದ್ದು ಕುಟಿ ಚೈತನ್ ಅಂತ ಹೇಳ್ತಿರಲ್ಲ, ಆ ಕುಟಿ ಚೈತನ್ ಕೈಯಿಂದ ಆಗುತ್ತೆ ಈ ಕೆಲಸಗಳೆಲ್ಲನೂ.
ಓಕೆ. ಹಾಂ ಹಾಂ ಹಾಂ.
ಅದು ಒಂಥರ ಮಾಯೆ ಸೃಷ್ಟಿ ಮಾಡುತ್ತೆ.
ಹ್ಞೂ
ಇವ್ರದೇ ವಸ್ತುಗಳನ್ನ ಕಳುವು ಮಾಡ್ತಾರೆ ಕೆಲವರು, vamachara ಮಾಡಿಸೋವಂಥವ್ರು.
ಹ್ಞೂ
ಅವ್ರೇನು ಮಾಡ್ತಾರೆ, ಮನೆಗಳಲ್ಲಿ ತುಂಬ ಸಣ್ಣದಂದರೆ ಸಣ್ಣದು ಸರ್ ವಸ್ತುಗಳು, ಎಲ್ಲೋ ಒಂದು ಬಟ್ಟೆ ಪೀಸು ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಒಳಗಡೆ ಹೊಲ್ದಿರ್ತಾರಲ್ವ, ಅದನ್ನು ಕಟ್ ಮಾಡ್ಕೊತಾರೆ ಸ್ವಲ್ಪ ಸ್ವಲ್ಪ, ಇಷ್ಟೇ ಸಾಕು ಅದಕ್ಕೆ ವಸ್ತುಗೆ.
ಹ್ಞೂ ಹ್ಞೂ. ಅಷ್ಟು ಸಾಕು.
ಮೈಲಿಗೆ ಬಟ್ಟೆ, ಹಾಂ, ಮೈಲಿಗೆ ಬಟ್ಟೆ, ಮತ್ತು ಅವರು ಯೂಸ್ ಮಾಡಿದ್ದಂಥ ಬಳೆಗಳು, ಕೂದಲು, ಮತ್ತು ಕಾಲು ಧೂಳುಗಳು, ಆಮೇಲೆ ಈ ಥರ ಭಸ್ಮ ಪ್ರಯೋಗ ಅನ್ಬೋದು, ಆ ಥರ ಈ ಕೆಲವೊಂದು ಹಂದಿ ಮೂಳೆಗಳು, ಇದೆಲ್ಲ ಯೂಸ್ ಮಾಡಿ ತುಂಬ ಕೆಟ್ಟದಾಗಿ ಮಾಡಿರ್ತಾರೆ ಅದನ್ನು.
ಹಾಂ. ಹ್ಞೂ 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 ಹ್ಞೂ.
ಅದು ಏನಂತಂದರೆ ಇವ್ರು ಸುತ್ತಮುತ್ತ ಇರುವಂಥ ಜಾಗದಲ್ಲಿ ಊತಾಕಿಟ್ಟಿರ್ತಾರೆ.
ಓಕೆ.
ಊತಾಕಿ ಕೆಲವರು ಏನು ಮಾಡಿರ್ತಾರೆ, ಅಲ್ಲಲ್ಲೇ ಇಟ್ಟಿರ್ತಾರೆ. ಕೆಲವರು ಏನು ಮಾಡಿರ್ತಾರೆ, ಇವ್ರ ಮನೆಗಳಲ್ಲಿ ಪಾತ್ರೆಗಳು ಮತ್ತು ಇವ್ರ ಬಟ್ಟೆಗಳು ಸಂಧಿ ಅಥವಾ ಈ ಮನೆಗಳ ಒಳಗಡೆನೇ ಇರ್ತವೆ.
ಹ್ಞೂ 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 ಹ್ಞೂ.
ಅವ್ರು ಎಲ್ಲೇ ಮನೆ ಖಾಲಿ ಮಾಡ್ಕೊಂಡ್ರು ಕೂಡ ಅದಲ್ಲೇ ಇರ್ತದೆ, ಅವ್ರ ಮನೆ ಒಳಗಡೆ ಇರುತ್ತೆ, ಹಿಂಬಾಲಿಸ್ತಾನೆ ಇರ್ತದೆ.
ಸೊ ಅವ್ರ ವಸ್ತುಗಳಲ್ಲೇ ಅವರೇ ಎತ್ಕೊಂಡು ಹೋಗ್ತಾ ಇರ್ತಾರೆ ಅದನ್ನು.
ಹೌದು, ಅವರೇ ಎತ್ಕೊಂಡು ಹೋಗ್ತಿರ್ತಾರೆ.
ಹ್ಞೂ
ಸುಮಾರು ಯಂತ್ರಗಳು ಏನಿಲ್ಲ ಅಂತಂದರೂ ಇವ್ರ ಮನೆಗಳಲ್ಲಿ ಒಂದು 5ರಿಂದ ಒಂದು 5 ವಸ್ತುಗಳು ಬಿಟ್ಟರೆ ಯಂತ್ರಗಳೇ ಒಂದು 12-13 ಯಂತ್ರಗಳಿದ್ವು.
ಹ್ಞೂ.
ಎಲ್ಲ ಇಷ್ಟಿಷ್ಟಾಗಲೇ ಇಷ್ಟಿಷ್ಟಾಗಲೇ ಯಂತ್ರಗಳು ಹಾಂ ಹಾಕಿರೋದು.
ಸೊ ಮಾಡಿ ಹಾಕಿದ್ದಾರೆ. ಹ್ಞೂ
ಅದನ್ನು ನೋಡಿದ ತಕ್ಷಣವೇ ಅವ್ರಿಗೆ ಶಾಕ್ ಆಯಿತು ಆ ಟೈಮ್ಗೆ ಕರೆಕ್ಟಾಗಿ.
ಹ್ಞೂ
ಎಲ್ಲ ಒಂದೊಂದೇ ವಸ್ತು ಒಂದೊಂದೇ ವಸ್ತು ನಾನು ತೆಗೆದು ತೆಗೆದು ಅವ್ರ ಕೈ ಕೊಡ್ತಿದ್ದೀನಿ.
ಹ್ಞೂ.
ಅಲ್ಲಿದ್ದಿದ್ದಂಥ ಬಟ್ಟೆನ ಯಮ್ಮ ಫೈಂಡ್ ಔಟ್ ಮಾಡಿದ್ರು, ಇದು ನನ್ನ ಸೀರೆ ಇದು ಅಂತ, ಇದು ನನ್ನ ಸೀರೆ, ಇದು ನಾನು ಓಂ ಶಕ್ತಿಗೆ ಬಳಸ್ತಿದ್ದೆ ಅಂದರೆ ಓಂ ಶಕ್ತಿ ಮಾಲೆ ಹಾಕಕ್ಕೆ ಹೋಗ್ತಿದ್ದಿದ್ದು, ಅದು ನಾನು ಬಳಸ್ತಿದ್ದ ಸೀರೆ ಇದು ಮೈಲಿಗೆದು, ಇದು ನಾನು ಹಾಕ್ತಿದ್ದಿದ್ದು.
ಹಾಂ. ಓಕೆ. ಹ್ಞೂ
ಆಮೇಲೆ ಈ ಬಳೆ ಡಿಸೈನು ಕಂಡುಹಿಡಿದ್ರು, ಅದು ಅದೇ ಸೇಮ್ ಡಿಸೈನ್ ಯಾವಾಗಲೂ ರೆಗ್ಯುಲರಾಗಿ ಹಾಕೋದು.
ಹ್ಞೂ ಹ್ಞೂ
ಸರ್ ಈ ಡಿಸೈನು ನನ್ನ ಫ್ಯಾಮಿಲಿಲಿ ನಾನು ಬಿಟ್ಟರೆ ನನ್ನ ಮನೇಲಿ ಯಾರೂ ಹಾಕಲ್ಲ ಅಂತ. ಆಮೇಲೆ ಇನ್ನೊಂದಷ್ಟು ವಸ್ತುಗಳು ಮತ್ತು ಭಸ್ಮ ಪ್ರಯೋಗ ಆಗಿದೆ, ನಿಮಗೆ ಪ್ರೇತ ಬಾಧೆ ಇದೆ ಅಂತ ಹೇಳ್ಬಿಟ್ಟು ಇನ್ನೊಂದು ಕಡೆ ಹೋಗಿ ಅಷ್ಟಮಂಗಲ ಪ್ರಶ್ನೆ ಕೇಳಿಸಿದ್ರೆ ಅಲ್ಲೂ ಅದೇ ಬಂದಿದ್ದು ಉತ್ತರದಿಂದ.
ಹ್ಞೂ. ಓಕೆ.
ಆಮೇಲೆ ಅದಾದಮೇಲೆ ಅವ್ರು ಪರಿಹಾರ ಮಾಡಿಕೊಟ್ಟಿಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದಾದಮೇಲೆ ನನ್ನ ಹತ್ರ ಬಂದು ಕೇಳಿದ್ರಲ್ಲ, ನಾನೆಲ್ಲ ಪರಿಹಾರ ಮಾಡೋ ಟೈಮಲ್ಲಿ ನಾನು ಹೇಳಿದ್ದೆ ಅವ್ರಿಗೆ, ಇನ್ನೇನು ತೆಗೆದು ಕೊಡಬೇಕು ಅದಕ್ಕೆ ಮುಂಚೆನೇ ನಾನು ಹೇಳಿದ್ದೆ, ನಿಮ್ದು ಇದೇ ಕಲರ್ ಬಟ್ಟೆ ಕಳುವಾಗಿದೆ, ಇದೇ ಥರದ ಬಳೆ ಮತ್ತು ಇದೇ ಥರದ ವಸ್ತುಗಳು ಕಳುವಾಗಿರೋದು, ಅದ್ರ ಮುಖಾಂತರವಾಗಿ ಇಷ್ಟು ನಿಮಗೆ ಹೊಡಿತಿರೋದ್ರಿಂದ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಸರ್ ಅದು ಒಂದು ಪವರ್ ಜನ್ರೇಟ್ ಆಗೋದಕ್ಕೆ ಒಂದೇನಾದರೂ ಒಂದು ಐಟಮ್ ಬೇಕು, ಅದಕ್ಕೆ ಒಂದು ಏನಂತಾರೆ ಅದು ಒಂದು ಸಿಸ್ಟಮ್ ಅದು.
ಹ್ಞೂ ಹ್ಞೂ. ಓಕೆ.
ಅದು ಎಲ್ಲಿವರೆಗೂ ನಮ್ಮ ಜೊತೆಗೇ ಇರುತ್ತದೋ ಅಲ್ಲಿವರೆಗೂ ನೆಗೆಟಿವ್ನ ಕ್ರಿಯೇಟ್ ಮಾಡ್ತಾನೆ ಇರುತ್ತೆ, ಕ್ರಿಯೇಟ್ ಮಾಡ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ಇವರೆಲ್ಲೇ ಓಡಾಡ್ಕೊಂಡು ಬಂದರೆ ಹಿಂದೆನೇ ಬರ್ತಿರುತ್ತೆ.
ಹ್ಞೂ.
ಯಾವಾಗ್ಲೂ ಮನೆಗೆ ಯಾರ್ಯಾರು ಬರ್ತಿದ್ರು ಯಾವಾಗಲೂ ನೆಗೆಟಿವ್ ಆಗಿ ತುಂಬಿಕೊಂಡಿರುತ್ತೆ ಮನೆ ಒಳಗಡೆ. ಆ ಹೆಂಗಸಿಗೆ ಮೈಕೈ ನೋವು, ಆ ಮೈಕೈ ನೋವು ಬಿಟ್ಟರೆ ಮಗಳಿಗೆ ಹೋಗುತ್ತೆ, ಇನ್ನೊಬ್ಬ ಮಗನಿಗೆ ಹೋಗುತ್ತೆ, ಅಥವಾ ಇಲ್ಲಾಂತಂದರೆ ಅವ್ರ ಇವ್ರ ಗಂಡನಿಗೆ ಹೋಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಸೊ ಫ್ಯಾಮಿಲಿನಲ್ಲೇ ಸುತ್ತಿಕ್ತಾ ಇರುತ್ತೆ.
ಹಿಂಗೇ ಶಿಫ್ಟ್ ಆಗ್ತಿತ್ತು ಅದು. ಹೌದು, ಬಿಸ್ನೆಸ್ಸೇ ಆಗ್ತಿರ್ಲಿಲ್ಲ ಸರಿಯಾಗಿ ಸರ್ ಅವ್ರ ಮನೇಲಿ.
ಹಾಂ.
ನೋಡ್ಬೇಕಂತಂದರೆ ಅಂಗಡಿ ಮುಂದ್ಗಡೆನೇ ನನ್ನ ವಿಷನಲ್ಲಿ ನಾವೇನು ದೃಷ್ಟಿನಲ್ಲಿ ಚೆಕ್ ಮಾಡ್ತೀವಿ, ತರ್ಡ್ I ಅಂತ ಹೇಳ್ತೀವಲ್ಲ, ಅದ್ರಲ್ಲಿ ಚೆಕ್ ಮಾಡ್ತೀವಲ್ವ, ಆ ಟೈಮಲ್ಲಿ ಅಂಗಡಿ ಮುಂದೆನೇ ಕೂತಿದೆ ಶಕ್ತಿ ಅದು.
ಹ್ಞೂ ಹ್ಞೂ ಹ್ಞೂ
ನಾನು ಯಾವುದು ಶಕ್ತಿನ ಎಕ್ಸ್ಪೆಕ್ಟ್ ಮಾಡಿದ್ದೆ ಈ ಕೆಲಸದ ಮೇಲೆ, ಅದೇ ಶಕ್ತಿಯಲ್ಲಿ ಕೂತಿದೆ. ಆ ಕೂತಿರೋ ಶಕ್ತಿನೇ ಕುಟಿ ಚೈತನ್ಯ
ಅಂದರೆ ಸೊ ಅವ್ರು ಎಲ್ಲೋದರೂ ಅವ್ರನ್ನ ಫಾಲೋ ಮಾಡ್ತಾಯಿದೆ.
ಮಾಡುತ್ತದು, ಮಾಡೇ ಮಾಡುತ್ತದು.
ಹ್ಞೂ
ತುಂಬ ಪವರ್ಫುಲ್ ಶಕ್ತಿ ಸರ್ ಅದು. ಬಟ್ ರಿಸಲ್ಟ್ ಬಂದು ಇವರಿಗೆ ತುಂಬ ಖುಷಿ ಆಯಿತು.
ಹ್ಞೂ
ನಾನೇನು ಮಾಡ್ತೀನಿ ಅಂತಂದರೆ ಸುಮಾರು ಒಂದಷ್ಟು ಪ್ರೊಸೆಸಿಂಗ್ ಇಟ್ಕೊಳ್ತೀನಿ ಕೆಲಸಗಳಿಗೆ. ಒಂದು ಐಟಮ್ ತೆಗೆದುಕೊಡೋದಾಗಿರ್ಬೋದು, ಮತ್ತು ಅವರು ಪ್ರೇತ ಬಾಧೆ ಕ್ಲಿಯರ್ ಮಾಡೋದಾಗಿರ್ಬೋದು, ಮತ್ತು ಅವ್ರಿಗೆ ಮನೆ ಸೇಫ್ಟಿ ಆಗಿರ್ಬೋದು, ಮತ್ತು ಪೂಜೆ ಆಗಿರ್ಬೋದು, ಆಮೇಲೆ ಅವ್ರಿಗೆ ಫಿಸಿಕಲ್ ಬಾಡಿಗೆ ಮತ್ತು ಒಳಗಡೆ ಬೇಕಾದ್ರೆ ಆತ್ಮಕ್ಕೆ ಏನು ಬೇಕೋ ಅದೆಲ್ಲ ಡ್ಯಾಮೇಜ್ ಏನಾಗಿರುತ್ತಲ್ಲ ಅದೆಲ್ಲ ಪೂರ್ತಿ ಟ್ರೀಟ್ಮೆಂಟ್ ಮಾಡ್ತೀನಿ. ಆಯುರ್ವೇದಿಕ್ ಟ್ರೀಟ್ಮೆಂಟ್ ಸಮೇತ ಮಾಡ್ತೀನಿ ನಾನು.
ಹ್ಞೂ ಹ್ಞೂ
ಹೊರಗಡೆ ಒಳಗಡೆ ಎರಡಕ್ಕೂ ಸಪೋರ್ಟ್ ಮಾಡ್ತೀನಿ ಪೂರ್ತಿ.
ಓಕೆ.
ಯಾವುದೇ ಆರೋಗ್ಯ ಸಮಸ್ಯೆ ಆಗಿರ್ಬೋದು ಕೂಡ ಎಲ್ಲ ಪ್ರತಿಯೊಂದು ಒಂದು ಪ್ಯಾಕೇಜ್ ಮೇಲೆ ನಾನು ಇಟ್ಕೊಂಡ್ರೆ ಆ ಪ್ಯಾಕೇಜ್ ಪೂರ್ತಿ ಒಂದು 5-6 ಕೆಲಸವರೆಗೂ ನಾನು ಕಂಪ್ಲೀಟ್ ಮಾಡಿ ಮುಗಿಸ್ತೀನಿ.
ಹ್ಞೂ ಹ್ಞೂ ಸೊ ಇವ್ರ ಕೇಸ್ನ ಯಾವ ಥರ ಹ್ಯಾಂಡಲ್ ಮಾಡಿ ಕೊಟ್ರೆ?
ಇದು 15 ದಿವಸದಲ್ಲಿ ಮುಗಿಸಾಕ್ದೆ ಸರ್. ನಾನು 15 ದಿವಸದಲ್ಲಿ ಮುಗಿಸಿದೆ.
ಹಾಂ, ಯಾಕಂದರೆ ಈಗ ಕುಟ್ಟಿ ಚೈತನ್ಯ ಅದೆಲ್ಲ ನಿಮ್ಮ ಕಣ್ಣಿಗೆ ಕಾಣಿಸ್ತಂದ್ರಲ್ಲ, ಅದನ್ನು ಹೆಂಗೆ ನೀವು ಕ್ಲಿಯರ್ ಮಾಡಿದ್ರಿ?
ಹಾಂ, ಹೌದು. ಇದು ಬಂದು ಏನಾಗಿರುತ್ತೆ ಅಂತಂದರೆ ನಾವು ಸಿದ್ಧಿ ಮಾಡಿರೋಂಥ ಶಕ್ತಿಗಳೇನು ಮಾಡ್ತಾರೆ, ಅವ್ರ ಕಡೆಯಿಂದ ಕಮೆಂಟ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಕಮೆಂಟ್ ಮಾಡ್ತೀವಿ ಅಂತಂದರೆ ನಾವು ಒಂದು ಪೂಜೆಗಂತ ಇರಿಸ್ಕೊತೀವಿ ಗುಪ್ತವಾಗಿ. ನಮ್ಮದೊಂದು ಪೂಜೆ ಇರುತ್ತೆ, ಅಲ್ಲಿ ಯಾರೂ ಬರೋದಕ್ಕಿರಲ್ಲ.
ಹ್ಞೂ
ಆ ಜಾಗಕ್ಕೆ ನಾವೇ ಒಂದು ಅದನ್ನು ಒಂದು ಜಾಗದಲ್ಲಿ ನಾವು ಸಪ್ರೇಟಾಗಿ ಮಾಡ್ಕೊಂಡಿರೋ ಪೂಜೆಗಳು.
ಹ್ಞೂ
ಈ ಕೆಲಸ ಏನು ಮಾಡ್ತೀವಿ ಅಂತಂದರೆ ನಾವು ಫಸ್ಟು ಐಟಮ್ನ ತೆಗಿತಾ ಇದ್ದಂಗೆ ಅದಕ್ಕೆ ದಿಕ್ಕು ತೋಚಲ್ಲ.
ಹ್ಞೂ
ಅಂದರೆ ಅದಕ್ಕೆ ಅಂತಲೇ ಒಂದು ಮನೆ ಅದು, ಅಂದರೆ ಅದಕ್ಕೊಂದು ಯಾವಾಗಲೂ ಅಲ್ಲಿ ಇರೋದಕ್ಕೆ ಒಂದು ಜಾಗ ಅದು. ಈಗ ಸಮಾಧಿಲಿ ಹೆಂಗೆ ಯಾವಾಗಲೂ ಡೆಡ್ ಬಾಡಿ ಇರುತ್ತಲ್ಲ, ಈಗ ನಾವು ಹೆಂಗೆ ಮನೆ ಒಳಗಡೆ ವಾಸ ಮಾಡೋಕ್ಕೆ ಒಂದು ಮನೆ ಇರುತ್ತೆ, ಈ ಥರ ಒಂದು ವಸ್ತುಗಳೆಲ್ಲ ನಾನು ಎಲ್ಲೆಲ್ಲಿ ಇರ್ತಾವಲ್ಲ ಆ ವಸ್ತುನೇ ಅವುಗಳಿಗೆ ಮನೆ.
ಓಕೆ. ಹಾಂ ರೀ. ಹ್ಞೂ
ಆ ಯಂತ್ರನೇ ಜಾಗ, ಹೋಗೋದಕ್ಕೆ ಬರೋದಕ್ಕೆಲ್ಲ ಆ ಯಂತ್ರನೇ ಜಾಗ ಒಂದು.
ಸೊ ಅವೆಲ್ಲಿರ್ತಾವ ಇದು ಹೋಗಿ ಅಲ್ಲಿ ಸೇರ್ಕೋತವೆ, ಅಲ್ಲಿ ವಾಸ ಮಾಡ್ತವೆ.
ಹೌದು, ಮೇಯ್ನ್ ಅದು ಡ್ಯಾಮೇಜ್, ಆ ಮನೆಯೇ ಡ್ಯಾಮೇಜ್ ಮಾಡಿಬಿಟ್ರೆ ಅವುಗಳಿಗೆ ಇರುವಂಥ ಡ್ಯಾಮೇಜ್ ಅದನ್ನೇ ಡ್ಯಾಮೇಜ್ ಮಾಡಿಟ್ರೆ ಕೊನೆಗೆ ಅವು ಹೋಗೋಕ್ಕೆ ಜಾಗ ಇರಲ್ಲ, ಮತ್ತು ಈ ಉಳ್ಕೊಳ್ಳೋಕ್ಕೂ ಜಾಗ ಇಲ್ಲ, ಹೊರಗಡೆ ಹೋಗೋಕ್ಕೂ ಜಾಗ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಟೈಮಲ್ಲಿ ಅವು ಸ್ವಲ್ಪ ಚಡ್ಪಡಿಸ್ತಿರ್ತವೆ.
ಹ್ಞೂ
ಆ ಟೈಮಲ್ಲಿ ಇಮಿಡಿಯೇಟ್ ಲಾಕ್ ಮಾಡ್ತೀವಿ. ಈ ಲಾಕ್ ಮಾಡೋದು ಬಂದು ನಮ್ಮ ಏನು ಶಕ್ತಿಗಳು ನಾವು ಪ್ರಯೋಗ ಮಾಡ್ತೀವಲ್ಲ, ಉಚ್ಚಾಟನೆ ಪ್ರಯೋಗ ಏನು ಮಾಡ್ತೀವಲ್ಲ, ಆ ಉಚ್ಚಾಟನೆ ಪ್ರಯೋಗದಿಂದ ಮಹಾಕಾಳಿ ಪ್ರಯೋಗ ಬರುತ್ತಿದ್ದು.
ಹ್ಞೂ ಹ್ಞೂ
ಮಹಾಕಾಳಿನಲ್ಲಿ ಉಚ್ಚಾಟನೆ ಅಂತ ಬರುತ್ತೆ. ಉಚ್ಚಾಟನೆ ಪ್ರಯೋಗದಲ್ಲಿ ನಾನು ಅದನ್ನು ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡಿಕೊಡ್ತೀರ?
ಅಂದರೆ ಎಷ್ಟೇ ಅದು ಹತ್ರದಲ್ಲಿದ್ದರೂ ಕೂಡ ದೇಹದ ದಿಗ್ಬಂಧನೆ ಮಾಡಿಕೊಟ್ಟು ದೇಹದ ಒಳಗಡೆ ಇರೋದು ಮತ್ತು ದೇಹದ ಹೊರಗಡೆ ಇರೋದು ಎರಡೂ ಉಚ್ಚಾಟನೆ ಪ್ರಯೋಗ ಮಾಡಿ ನಾನು ಪೂಜೆ ಮಾಡಿ, ಗುಪ್ತ ಪೂಜೆ ಅದು ಮಾಡಿ ಮುಗಿಸಿದ ಮೇಲೆ ಅದು ಒಂದು 1000 ಕಿಲೋಮೀಟ್ರ್ವರೆಗೂ ಡಿಸ್ಟೆನ್ಸ್ ತೊಗೊಳುತ್ತೆ.
ಹ್ಞೂ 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 ಸೊ ಹಾಂ
ಅದು ಇನ್ನೂ ಹುಡ್ಕೊಂಡು ಬರೋಷ್ಟೊತ್ತಿಗೆ ಯಾರಾದರೂ ಗ್ಯಾಪಲ್ಲಿ ಅಕಸ್ಮಾತ್ ಅದು ಹುಡ್ಕೊಂಡು ಬಂದು ವಾಪಸ್ ಅದೇ ದಾರಿಗೆ ಬರಬೇಕು ಅನ್ನೋಷ್ಟರಲ್ಲಿ ಬೇರೆ ಯಾರಾದರೂ ಸಿಕ್ಕಿದ್ರೆ, ಈ ಮನೆಗಿನ್ನ ಇನ್ನೊಂದು ಮನೆ ಸಿಕ್ಕಿದ್ರೆ ಆ ಮನೆಗೆ ಹೋಗಿ ಕೂತ್ಕೊಳ್ಳುತ್ತೆ.
ಹ್ಞೂ ಓಕೆ, ಅಂದರೆ ಶಿಫ್ಟ್ ಆಗ್ತಾ ಇರ್ತವೆ.
ಹಾಗಾದರೆ ಇರೋದನ್ನು ಅವಾಯ್ಡ್ ಮಾಡಿಬಿಡ್ಬೋದು ಒಂದು.
ಅಂದರೆ ಅದು ಕ್ಲಿಯರ್ ಆಗಲ್ಲ, ಬಟ್ ಇಲ್ಲಿಂದ ಇವ್ರ ಕಡೆಯಿಂದ ಇವರ ಜಾಗದಿಂದ ಅದನ್ನು ಆಚೆ ಅವರು ಕಳಿಸಿರೋದಷ್ಟೇ.
ಹಾಂ, ಹೌದು ಹೌದು, ತುಂಬ ದೂರ ಇರಿಸ್ಬಿಡ್ತೀನಿ ಅದನ್ನು.
ಹಾಂ.
ಅದು ಸಡನ್ನಾಗಿ ಅದೇನಾಗುತ್ತೆ, ಪಟ್ಟನಾಗಿ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನಾವು ಅದು ಉಚ್ಚಾಟನೆ ಮಾಡೋದಕ್ಕೆ ನಮ್ಗೆ ಒಂದು ವಾರ ಟೈಮ್ ಬೇಕಾಗುತ್ತೆ. ಅದು ಒಂದು ಉಚ್ಚಾಟನೆ ಮಾತ್ರ ಒಂದು ವಾರ ಟೈಮ್ ಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಪೂಜೆ ಅಲ್ಲಿವರೆಗೂ ನಾವು ಅಬ್ಸರ್ವೇಷನ್ ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮತ್ತೆ ಮತ್ತೆ ಚೆಕ್ ಮಾಡ್ಕೊತಿರ್ತೀವಿ, ಅದನ್ನು ಹೋಗಿದೆ ಇಲ್ವಾ ಅಂತ ಅಂದ್ಬಿಟ್ಟು ನಾವೇ ಚೆಕ್ ಮಾಡ್ಕೊತಿರ್ತೀವಿ.
ಹ್ಞೂ
ಅಲ್ಲಿ ಅವರೇನೋ ನಮಗೆ ರಿವ್ಯೂ ಕೊಡ್ತಿರ್ತಾರಲ್ಲ, ಅದ್ರ ಮೇಲೆ ಮತ್ತೆ ಇನ್ನೊಂದಷ್ಟು ಇನ್ನೊಂದಷ್ಟು ಟ್ಯೂನ್ ಮಾಡ್ತಾ ಟ್ಯೂನ್ ಮಾಡ್ತಾ ಹೋಗ್ತಿರ್ತೀವಿ.
ಹ್ಞೂ
ಅಲ್ಲಿ ಏನಾದರೂ ಮತ್ತೆ ಏನಾದರೂ ಡಿಸ್ಟರ್ಬೆನ್ಸ್ ಕಾಣ್ತಂದರೆ ಮತ್ತೆ ನಾವು ಮಂಡಲ ಹಾಕೋಬೇಕು, ಮಂಡಲ ಪೂಜೆ ಮಾಡಿ ಮತ್ತೆ ಉಚ್ಚಾಟನೆ ಮಾಡಬೇಕು.
ಹ್ಞೂ ಓಕೆ.
ಹಂಗಾಗತ್ತೆ. ನಾನು ಡಬಲ್ ಡಬಲ್ ಅಟೆಂಪ್ಟ್ ಮಾಡ್ತೀನಿ ಕೆಲಸಕ್ಕೆ ಈ ಉಚ್ಚಾಟನೆ ಪ್ರಯೋಗದಲ್ಲಿ.
ಅಂದರೆ ಹಾಂ, ಒಂದ್ಸಲಿ ಕ್ಲಿಯರ್ ಇಲ್ಲ ಅಂತ ಕ್ರಾಸ್ ಚೆಕ್ ಮಾಡೋ ಥರ ಇದು.
ಆ ಐಟಮು ತೆಗೆದು ಹೌದು ಹೌದು, ನಾನು ಅದು ಐಟಮು ತೆಗೆದುಕೊಟ್ಟು ಇದು ಈ ಥರದ್ದು ಉಚ್ಚಾಟನೆ ಮಾಡಿ ನೆಕ್ಸ್ಟು ಬೇರೆ ಬೇರೆ ಸೇಫ್ಟಿ ಕೆಲಸಗಳೆಲ್ಲ ಇನ್ನೊಂದು 3 ಪ್ರೋಸೆಸ್ ಇದೆ, ಅದೆಲ್ಲ ಮುಗಿಸಿ ನಾನು ಕಂಪ್ಲೀಟಾಗಿ ಮಾಡಿಕೊಟ್ಟು ಅಷ್ಟೊತ್ತಿಗೆ ಇವರು ಪರಿಪೂರ್ಣವಾಗಿ ಇವರೊಂದು ಫ್ಯಾಮಿಲಿ ಅಂತ ಚೆನ್ನಾಗಿ ಕಾಣಿಸ್ತಾರೆ ಅವಾಗ.
ಹ್ಞೂ ಹ್ಞೂ ಸೂಪರ್. ಸೊ ಒಳ್ಳೇದಾಯ್ತು ಇದು.
ಹೌದು.
ಸೊ ವೀಕ್ಷಕರೇ, ಇದೊಂದು ವಿಚಾರ, ಯಾಕಂದರೆ ಡೈರೆಕ್ಟ್ ಅವರು ಕೂಡ ನಮ್ಮ ಜೊತೆ ಮಾತಾಡಿದ್ರು. ಅವರು ಇದನ್ನು ನಂಬ್ತಾ ಇರಲಿಲ್ಲ ಮೊದಲಾಗಿ, ಈ ಥರ ಎಲ್ಲ ಎತ್ಕೊಡೋಕ್ಕೆ ಸಾಧ್ಯನಾ, ಇದೆಲ್ಲ ಮಾಡೋದಿಲ್ಲ, ಏನೋ ಒಂದು ಕಣ್ಕಟ್ಟು ಟ್ರಿಕ್ಸ್ ಮಾಡಿರ್ತಾರೆ ಅನ್ನೋ ಥರನೇ ಅವರು ಯೋಚನೆ ಮಾಡಿದರು. ಬಟ್ ಅವ್ರದ್ದೇ ಸ್ವಂತ ಅನುಭವ, ಅವ್ರ ಕಣ್ಮುಂದೆನೇ ಅವ್ರ ವಸ್ತುಗಳನ್ನೇ ಒಂದು ವರ್ಷದ ಹಿಂದೆ ಕಳೆದೋಗಿರೋ ವಸ್ತುಗಳನ್ನ ಎತ್ತಿ ತೋರಿಸಿದಾಗ ಅವ್ರಿಗೆ ನಂಬಿಕೆ ಬಂದೈತೆ. ಅದು ಎತ್ತಿ ತೋರಿಸಿ ಆದಮೇಲೆ ಅಲ್ಲಿ ಸಮಸ್ಯೆನೂ ಬಗೆಹರುತ್ತಲ್ಲ, ಅವ್ರಿಗಿದ್ದಿದ್ದ ತೊಂದರೆಗಳು ಕ್ಲಿಯರ್ ಆದಮೇಲೆ ಅಂತೂ ಇದು ಪಕ್ಕಾ, ಇದು ನಮ್ಮದು ಸಮಸ್ಯೆ ಇತ್ತು, ಅದು ಕ್ಲಿಯರ್ ಆಯಿತು ಅನ್ನೋದು ಅವ್ರಿಗೆ ಭರವಸೆ. ಆ ವಿಚಾರನ ಅವ್ರು ನಮ್ಮ ಜೊತೆ ಮಾತಾಡಿದ್ದಾರೆ. ಸೊ ಈ ಥರದ್ದು ಎಲ್ಲ ವಿಚಾರಗಳು ನಮ್ಮ ಸುತ್ತಮುತ್ತ ಇರ್ತವೆ. ಯಾರಾದರೂ ತೊಂದರೆಗಳಲ್ಲಿರೋರು ಇಲ್ಲ ನಿಮ್ಮ ಸುತ್ತಮುತ್ತ ಈ ಥರದ್ದು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿರೋರಿಗೆ ಸೊ ಈ ವಿಡಿಯೋಗಳು ಹೆಲ್ಪ್ ಆಗ್ಬೋದು. ಅಂಥವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡೋದ್ರಿಂದ ಸೊ ಅವ್ರಿಗೆ ಒಂದು ಪರಿಹಾರದ ದಾರಿ ಅಂತ ಕಾಣಿಸುತ್ತೆ. ಸೊ ಅವರು ಗುರುವರನ್ನ ಸಂಪರ್ಕ ಮಾಡ್ಬೋದು. ಸೊ ಅವ್ರ ಮುಖಾಂತರ ಇನ್ನೇನಾದರೂ ಡೌಟ್ಸ್ ಇದ್ದರೆ ಅವರು ಅದನ್ನು ಬಗೆಹರಿಸ್ಕೊಡ್ತಾರೆ ಅಂತ ನಾವು ಹೇಳ್ತಾ ಸೊ ಈ ಎಪಿಸೋಡ್ ಮುಗಿಸ್ತೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಗುರುವ್ರ ಜೊತೆ ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.